ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಿಗವಮೊರಂಪಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ವಿತರಕರು ಪಡಿತರ ವಿತರಕರಿಗೆ ನೀಡುವ ಅಕ್ಕಿಗೆ ಕನ್ನ ಹಾಕುತ್ತಿದ್ದಾರೆ ಅನ್ನೋದರ ಕುರಿತು ಸುದ್ದಿ ಬಿತ್ತರಿಸಲಾಗಿದ್ದು, ಸುದ್ದಿ ಬಿತ್ತರವಾದ ಮೇಲೆ ಸ್ಥಳಕ್ಕೆ ಶ್ರೀನಿವಾಸಪುರ ಆಹಾರ ಶಿರಸ್ತೆದಾರ್ ಮಂಜುನಾಥ್ ಭೇಟಿ ನೀಡಿ ಸಾರ್ವಜನಿಕರ ಮೌಖಿಕ ಹಾಗೂ ಲಿಖಿತ ಅಹವಾಲುಗಳನ್ನು ಸ್ವೀಕರಿಸಿ ಮಾತನಾಡಿ, ಕಚೇರಿಗೆ ತಾಲೂಕಿನ ದಿಗವಮೊರಂಪಲ್ಲಿ ನ್ಯಾಯಬೆಲೆ ಅಂಗಡಿ ಸಂಖ್ಯೆ ಎಪ್ಪತ್ತಾರಕ್ಕೆ ಸಂಬಂಧಿಸಿದಂತೆ ಗ್ರಾಮದ ಸಾರ್ವಜನಿಕರು ಗ್ರಾಮದ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ನೀಡುವ ವಿಚಾರವಾಗಿ ಗ್ರಾಹಕರಿಗೆ ಅನ್ಯಾಯವಾಗ್ತಿದ್ದು, ವಿತರಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗ್ರಾಮದ ಸಾರ್ವಜನಿಕರು ದೂರು ನೀಡಿದ ಹಿನ್ನೆಲೆಯಲ್ಲಿ ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡಿ ಪರಿಶೀಲಿಸಲಾಗ್ತಿದೆ. ಈ ಸಂಬಂಧ ಗ್ರಾಮದ ಹನ್ನೊಂದು ಜನರ ಬಳಿ ಹೇಳಿಕೆಯನ್ನು ಪಡೆಯಲಾಗಿದ್ದು, ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ಮೇಲ್ನೋಟಕ್ಕೆ ಸಾರ್ವಜನಿಕರ ಹೇಳಿಕೆಯಂತೆ ಪಡಿತರ ವಿತರಣೆಯಲ್ಲಿ ತೊಂದರೆಯಾಗಿದೆ, ಯಾವ ರೀತಿಯಾಗಿದೆ ಎಂಬುದನ್ನು ನಿಯಮಾನುಸಾರ ಪರಿಶೀಲನೆ ಮಾಡಲಾಗುವುದು. ಸಾರ್ವಜನಿಕರು ಫೆಬ್ರವರಿ ತಿಂಗಳಲ್ಲಿ ಪಡಿತರ ವಿತರಣೆಯಲ್ಲಿ ತೊಂದರೆಯಾಗಿದೆ ಅಂತ ದೂರು ನೀಡಿದ್ದು, ಮುಂದಿನ ಹಂತದಲ್ಲಿ ಯಾವ್ಯಾವ ತಿಂಗಳಲ್ಲಿ ಸಂಪೂರ್ಣ ಮಾಹಿತಿ ಪಡೆಯಲಾಗುವುದು ಅಂತ ತಿಳಿಸಿದ್ದಾರೆ.
ಹ್ಞೂ, ಎಷ್ಟು ಕೊಟ್ರಮ್ಮ?
ಹನ್ನೆರಡು ಕೆ ಜಿ ಅಕ್ಕಿ ಕೊಟ್ಟಿದ್ದಾರೆ, ಒಂದು ಕೆ ಜಿ ರಾಗಿ.
ಅಕ್ಕಿ ಕೊಟ್ರಾ? ಹಾಂ, ಒಂದು ಕೆ ಜಿ ರಾಗಿ, ಮೂರು ಕೆ ಜಿ ಕಡಿಮೆ ಕೊಟ್ಟಿದ್ದಾರೆ, ಅಷ್ಟೇನಾ?
ಹ್ಞೂ ಹ್ಞೂ.
ఎంత కాల్చిండమ్మా మీకే?
పదహైదు కేజీలు రాగి, పన్నెండు కేజీలు ఇచ్చారు.
ఎంత ఇచ్చిండ్రు? బియ్యం ఇచ్చిండారా?
రాగి ఒక కేజీ ఇచ్చారు.
మూడు కేజీలు తక్కువ ఇచ్చిండారు. సరే.
ನನ್ನ ಹೆಸರು ಮಂಜುನಾಥ್ ಅಂತ, ಫುಡ್ ಶಿರಸ್ತದಾರ್, ಶ್ರೀನಿವಾಸಪುರ ತಾಲೂಕು. ನಮ್ಮ ಕಚೇರಿಗೆ ನಮ್ಮ ತಾಲೂಕಿನ ನ್ಯಾಯಬೆಲೆ ತಿಗುಮರಂಪಲ್ಲಿ ನ್ಯಾಯಬೆಲೆ ಅಂಗಡಿ ಸಂಖ್ಯೆ ಎಪ್ಪತ್ತಾರು, ಇದ್ರ ಬಗ್ಗೆ ಪಡಿತರ ವಿತರಣೆಯಲ್ಲಿ ತೊಂದರೆ ಆಗ್ತಿದೆ ಅಂತ ಹೇಳಿ ಗ್ರಾಮಸ್ಥರು ಮತ್ತು ಪಡಿತರ ಚೀಟಿದಾರರು ಹೇಳಿಕೆಯನ್ನು ಕೊಟ್ಟಿದ್ದರು. ಈ ಬಗ್ಗೆ ವಿಚಾರಣೆ ಮಾಡಲಾಗಿ ಸುಮಾರು ಹನ್ನೊಂದು ಜನ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಕಡಿಮೆ ಕೊಟ್ಟಿರೋದ್ರ ಬಗ್ಗೆ ಎಲ್ಲನೂ ಅವ್ರದ್ದು ಎಲ್ಲ ಹೇಳಿಕೆಗಳನ್ನು ತೊಗೊಂಡಿದ್ದೀವಿ. ನಿಯಮಾನುಸಾರ ನ್ಯಾಯಬೆಲೆ ಅಂಗಡಿಯವ್ರದ್ದು ಹೇಳಿಕೆ ತೊಗೊಂಡು ಆ ನಂತರದಲ್ಲಿ ಕಾನೂನು ರೀತಿ ಕ್ರಮ ತಗೊಳ್ತೀವಿ.
ಸರ್, ತಾವೀಗ ಬಂದು ಭೇಟಿ ನೀಡಿದ್ದೀರಾ, ಪರಿಶೀಲನೆ ಮಾಡೋಂಥ ಸಮಯದಲ್ಲಿ ಏನಾದರೂ ಅಕ್ರಮ ಎಸಗಿರೋ ಬಗ್ಗೆ ಏನಾದರೂ ಲಭ್ಯವಾಯಿತಾ ಸರ್ ಮಾಹಿತಿ?
ಅದು ಪ್ರಾಥಮಿಕ ತನಿಖೆಯಲ್ಲಿ ನಾವು ಇವಾಗೇನು ಹೇಳೋದು ಬರೋದಿಲ್ಲ. ಮೇಲ್ನೋಟಕ್ಕೆ ಪಡಿತರ ವಿತರಣೆಯಲ್ಲಿ ಜನಗಳಿಗೆ ತೊಂದರೆ ಆಗಿದೆ, ಪಡಿತರ ಚೀಟಿದಾರರಿಗೆ ತೊಂದರೆ ಆಗಿದೆ ಕಂಡು ಬಂದಿದೆ. ಯಾವ ರೀತಿ ಆಗಿದೆ ಅದು ನಿಯಮಾನುಸಾರ ನಾವು ಪರಿಶೀಲನೆ ಮಾಡಿ ಏನು ಕ್ರಮ ತಗೋಬೇಕು ತಗೋ.
ಈ ತಿಂಗಳದ್ದು ಮಾತ್ರ ಪರಿಶೀಲನೆ ಮಾಡಿದ್ದೀರಾ, ಪೂರ್ತಿ ವರ್ಷದ ಪರಿಶೀಲನೆ ಮಾಡ್ತೀರಾ?
ಈಗ ಪ್ರೆಸೆಂಟು ಫೆಬ್ರವರಿ ತಿಂಗಳಲ್ಲಿ ನಮ್ಗೆ ತೊಂದರೆ ಆಗಿದೆ ಅಂತ ಹೇಳಿ ದೂರುದಾರರು ಕೊಟ್ಟಿರೋದು. ಸೊ ಅದ್ರ ಪ್ರಕಾರನೇ ನಾವು ಮಾಡಿದ್ದೀವಿ. ಸೊ ಮುಂದಿನ ಹಂತದಲ್ಲಿ ಅವ್ರಿಗೂ ಕೂಡ ಯಾವ್ಯಾವ ತಿಂಗಳಲ್ಲಿ ಏನೇನಾಗಿದೆ ಅವ್ರದ್ದು ಸಂಪೂರ್ಣ ಹೇಳಿಕೆ ಕೊಡೋದಕ್ಕೆ ನಾವು ಅವ್ರಿಗೆ ಅವಕಾಶ ಕೊಟ್ಟಿದ್ದೇವೆ.
ಸರ್, ಈಗ ತಾಲೂಕಿನಾದ್ಯಂತ ಪಡಿತರ ವಿತರಣೆ ಮಾಡುವಂಥ ಸಂದರ್ಭದಲ್ಲಿ ತಮ್ಮ ತಗೊಳಕ್ಕಾಗಲಿ ಅಥವಾ ಪಡಿತರ ಅಕ್ಕಿ ವಿತರಣೆ ಮಾಡೋದಕ್ಕಾಗಲಿ ಹಣ ಪಡೆಯಬೇಕಂತ ಏನಾದರೂ?
ಯಾವುದೂ ಇಲ್ಲ.
ತಿಂಗಳಿಗೆ ಇಪ್ಪತ್ತು ರೂಪಾಯಿ ತಗೊಳ್ತಾ ಇದ್ದಾರೆ ಒಂದು ಒಂದು
ಒಂದು ಸ್ಪಷ್ಟನೆ ಕೊಟ್ಬಿಡಿ ಒಂಚೂರು.
ಇಲ್ಲ ಇಲ್ಲ, ಆ ಥರದ್ದೆಲ್ಲ ನಾನು ಯಾವುದೇ ಥರ ಆದೇಶ ಇಲ್ಲ.
ಕೂಪನ್ಗೆ.
ಅಂದರೆ ಒಂಚೂರು ಸ್ಪಷ್ಟನೆ ಕೊಟ್ಬಿಡಿ, ಯಾವುದೇ ರೀತಿ ಪಡಿತರ ಅಕ್ಕಿ ಪಡೆಯುವಂಥ ಸಮಯದಲ್ಲಿ ಹಣ ಕೊಡಬಾರ್ದು ಅನ್ನೋದನ್ನ ಒಂದು ಸ್ಪಷ್ಟವಾಗಿ ಕೊಟ್ಬಿಡಿ.
ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿರೋ ವಿಚಾರ, ಎಲ್ರಿಗೂ ಸರ್ಕಾರ ಕೊಡ್ತಿರೋದು ಉಚಿತವಾಗಿ,
ಗೊತ್ತಿದ್ದು ಇವ್ರು ತಗೊಳ್ತಾ ಇದಾರಲ್ಲ, ಇವ್ರ ಮೇಲೆ ಏನು ಕ್ರಮ ತಗೊಂಡಿದ್ದೀರಾ ಸರ್ ನೀವು?
ಅದು ನಮಗೆ ದೂರ ಬರಬೇಕಲ್ವಾ?
ನಮ್ಮ ಹೆಸರು ರಾಜೇಶ್ ಅಂತ ಹೇಳ್ಬಿಟ್ಟು, ನಮ್ಮದು ದಿಗಂಬರಂಪಲ್ಲಿ ಗ್ರಾಮ. ನಾವು ಕಳೆದ ಇಪ್ಪತ್ತೆಂಟು ಎರಡು ಇಪ್ಪತ್ನಾಲ್ಕರಲ್ಲಿ ನಾವು ಒಂದು ದೂರನ್ನು ನೀಡಿದ್ವಿ. ನ್ಯಾಯಬೆಲೆ ಅಂಗಡಿಯಲ್ಲಿ ನಮಗೆ ಅಕ್ಕಿಯನ್ನು ಕಮ್ಮಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರನ್ನು ನೀಡಿದ್ವಿ. ಅವರು ಇವತ್ತು ಬಂದು ಪರಿಶೀಲನೆ ಮಾಡಿ ಎಲ್ಲ ರೀತಿಯೂ ಅವರು ಎಲ್ಲ ಹೇಳಿಕೆಗಳನ್ನು, ಅಂದರೆ ನಮ್ಮ ಹೇಳಿಕೆಗಳನ್ನು, ಅಂದರೆ ದೂರು ನೀಡಿರುವ ಎಲ್ಲರ ಎಲ್ಲರ ಹತ್ರನೂ ಹೇಳಿಕೆಗಳನ್ನು ಇಟ್ಕೊಂಡು ಅವರು ಹೋಗಿರ್ತಾರೆ. ಅವ್ರ ಮುಂದೆನೇ ಎಲ್ಲನೂ ಸಾಬೀತಾಗಿರುತ್ತೆ, ಅವ್ರ ಹತ್ರ ಅವ್ಯವಹಾರ ನಡೆದಿದೆ ಅಂತ ಹೇಳ್ಬಿಟ್ಟು. ನಾವು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೇಡಿಕೊಳ್ಳೋದೊಂದೇ ಏನಂದರೆ, ಇದಕ್ಕೆ ಯಾವುದೇ ರೀತಿಯ ಆಮಿಷಗಳಿಗೆ ಒಳಗಾಗದೆ, ಯಾವುದೇ ಒತ್ತಡಕ್ಕೆ ಒಳಗಾಗದೆ ಇದರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಇವ್ರು ಏನು ಹೇಳಿದ್ರು ಅಧಿಕಾರಿಗಳು ಕೇಳಿದಂಥ ಸಂದರ್ಭದಲ್ಲಿ?
ಇವರು ಅಧಿಕಾರಿಗಳು ಕೇಳಿದ ಸಂದರ್ಭದಲ್ಲಿ ಈ ಥರ ಆಗಿದೆ, ಈ ಥರ ಇಶ್ಯೂ ಆಗಿದೆ, ಅದು ಏನೋ ಇಟ್ಕೊಂಡು ನಾವೇ ಸಾಲ್ವ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವರು ನಮ್ಮನ್ನು ಕೇಳಿದರು. ನಾವು ಇಲ್ಲ, ಅದನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕಾಗಲ್ಲ, ಏನು ಕಾನೂನು ಕ್ರಮ ಇದೆಯೋ ಅದಕ್ಕೆ ಮುಂದುವರಿಸೋಣ ಅಂತ ಹೇಳ್ಬಿಟ್ಟು ನಾವು ಅದನ್ನು ವಾಪಸ್ ತಗೊಂಡಿದ್ದೀವಿ.
ಯಾರು ಸಾಲ ಮಾಡ್ಕೊಳ್ಳೋಣ ಅಂತ ಹೇಳಿದ್ದು?
ಅಂದರೆ ಅಂದರೆ ಯಾರು ವಿತರಕ ವಿತರಕರು ಇರ್ತಾರಲ್ಲ, ವಿತರಕರು ನಮ್ಮ ಮುಂದೆ ಬಂದುಬಿಟ್ಟು ಈ ಥರ ಆಗಿದೆ, ಅವ್ಯವಹಾರ ಆಗಿದೆ, ಬಟ್ ಅದು ಏನಿದೆಯೋ ಅದನ್ನು ಕಾನೂನು ನಾವು ಸಾಲ್ವ್ ಮಾಡ್ಕೊಳ್ಳೋಣ, ಊರಲ್ಲೇ ಸಾಲ್ವ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರು ನಮ್ಮನ್ನು ಕೇಳಿದಾಗ, ಇಲ್ಲ ನಮ್ಗೆ ಆಗಲ್ಲ, ಅದೇನಿದೆಯೋ ಕಾನೂನು ಕ್ರಮ ಅದನ್ನು ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ನಾವು ಬೇಡ್ಕೊಂಡಿದ್ದೀವಿ.
ವಿತಕರ ವಿತರಕರೇ ನಿಮ್ಮನ್ನು ಕೇಳಿದ್ದಾ? ವಿತರಕರೇ ಕೇಳಿದ್ದಾ ನಿಮ್ಮನ್ನು?
ಹೌದು, ವಿತರಕರು ಅವ್ರ ಮುಂದೆನೇ, ಅವರು ಸಂಬಂಧಪಟ್ಟ ಅಧಿಕಾರಿಗಳು ಮುಂದ್ಗಡೆನೆ ಬಂದು ಅವ್ರು ನಮ್ಮ ಮುಂದೆನೇ ಕೇಳಿದ್ದಾರೆ, ಈ ಥರ ಆಗಿದೆ, ಅದೇನೋ ಸ್ವಲ್ಪ ಇದು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರ ಮುಂದೆನೇ ಕೇಳಿದ್ರು. ತಪ್ಪಾಗಿದೆ, ಈ ಥರ ತಪ್ಪಾಗಿದೆ, ಇದು ಮುಂದೆ ನಾವು ಈ ಥರವನ್ನು ಯಾವುದೇ ರೀತಿಯ ತಪ್ಪು ನಡೆಸ್ಕೊಳ್ಳೋಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಅವ್ರ ಮುಂದೆನೇ ಒಪ್ಕೊಂಡಿದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳ ಮುಂದ್ಗಡೆ ಒಪ್ಕೊಂಡಿದ್ದಾರೆ. ಅವರು ಕ್ಲಿಯರಾಗಿ ಹೇಳಿದ್ದಾರೆ, ನೀವು ಅದೇನಿದು ನೀವೇ ಬೇಕಾದರೆ ಏನಾದರೂ ಹೊಂದಾಣಿಕೆ ಮಾಡ್ಕೊಳ್ಳಂಗಿದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಇಲ್ಲ, ನೀವು ಕಾನೂನು ಕ್ರಮ ಕೈಗೊಳ್ಳಿ ಅಂದರೆ ನಾವು ಕಾನೂನು ಕ್ರಮ ಕೈಗೊಳ್ಳೋಕ್ಕೆ ರೆಡಿ ಇದೀವಿ ಅಂತ ಹೇಳ್ಬಿಟ್ಟು ಅವ್ರು ಕ್ಲಿಯರಾಗಿ ಹೇಳಿದ್ರು. ನಾವು ಅದನ್ನು ಓಕೆ, ನಾವು ಕಾನೂನು ಕ್ರಮ ಏನಿದೆಯೋ ಅದು ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರ ಮುಂದೆನೂ ಹೇಳಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ರೀತಿ ಡಾಕ್ಯುಮೆಂಟ್ಸ್ಗಳನ್ನು ಅವಾಗ ನಾವು ಸಬ್ಮಿಟ್ ಮಾಡಿದ್ದೀವಿ. ಅವರು ನಮ್ಗೆ ಕ್ಲಿಯರಾಗಿ ಇನ್ಫಾರ್ಮ್ ಮಾಡಿದ್ದಾರೆ, ವಿತಿನ್ ಎರಡು ಅಥವಾ ಮೂರು ದಿನಗಳೊಳಗಡೆ ಇದು ಏನಿದೆ ಪರಿಹಾರ ನೀಡ್ತೀವಿ ಅಂತ ಹೇಳ್ಬಿಟ್ಟು, ಇದಕ್ಕೆ ಏನಿದೆಯೋ ಅದಕ್ಕೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಆಮಿಷ ಕೊಟ್ಟಿದ್ದಾರೆ.